ಕನಕಪುರ ಕಲ್ಲಹಳ್ಳಿಯ ಸುಪ್ರಸಿದ್ಧ ವೆಂಕಟರಮಣ ಸ್ವಾಮಿ ದೇವಾಲಯದಲ್ಲಿ ದಿನಾಂಕ ಹತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ ವೈಕುಂಠ ಏಕಾದಶಿ ಪ್ರಯುಕ್ತ ವಿಶೇಷ ಪೂಜೆ ಏರ್ಪಡಿಸಲಾಗಿದೆ. ವೈಕುಂಠ ದ್ವಾರ ನಿರ್ಮಿಸಲಾಗಿದ್ದು, ಅಂದು ಬೆಳಗ್ಗೆ ನಾಲ್ಕು ಗಂಟೆಯಿಂದಲೇ ಭಕ್ತರಿಗೆ ದೇವರ ದರ್ಶನಕ್ಕೆ ಅವಕಾಶ ಕಲ್ಪಿಸಲಾಗಿದೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ದೇವಾಲಯ ಜೀರ್ಣೋದ್ಧಾರ ಸಮಿತಿಯಿಂದ ವಿನಂತಿಸಿಕೊಂಡರು. ವಿಶೇಷ ದರ್ಶನಕ್ಕೆ ಐವತ್ತು ರೂಪಾಯಿಗಳನ್ನು ನಿಗದಿಪಡಿಸಿದ್ದು, ಈ ಹಣವನ್ನು ದೇವಾಲಯದ ಜೀರ್ಣೋದ್ಧಾರಕ್ಕೆ ವಿನಿಯೋಗಿಸಲಾಗುವುದು ಎಂದರು. ದೇವಾಲಯ ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷರಾದ ಪ್ರಕಾಶ್ ರವರು ಪತ್ರಿಕಾಗೋಷ್ಠಿ ಕರೆದು ಮಾತನಾಡಿ, ದೇವಾಲಯದ ಜೀರ್ಣೋದ್ಧಾರಕ್ಕೆ ಭಕ್ತಾದಿಗಳು ದೇಣಿಗೆ ನೀಡಬಹುದು. ಈಗಾಗಲೇ ಕೆಲವು ಭಕ್ತರು ದೇಣಿಗೆ ನೀಡಲು ಮುಂದೆ ಬಂದಿದ್ದು, ದೇವಾಲಯಕ್ಕೆ ಜಾಗ ನೀಡುವ ಸಂತ್ರಸ್ತರಿಗೆ ಬೇರೆ ಕಡೆ ವಸತಿ ಕಲ್ಪಿಸಲು ವ್ಯವಸ್ಥೆ ಮಾಡುತ್ತಿರುವುದಾಗಿ ತಿಳಿಸಿದರು. ಹಾಗಾಗಿ ಭಕ್ತಾದಿಗಳು ತನು ಮನ ಧನ ಅರ್ಪಿಸಿ ಜೀರ್ಣೋದ್ಧಾರ ಕಾರ್ಯದಲ್ಲಿ ಭಾಗಿಗಳಾಗಬೇಕೆಂದು ಪ್ರಕಾಶ್ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ದೇವಾಲಯ ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷರಾದ ಟಿವಿ ಪ್ರಕಾಶ್, ನಿರ್ದೇಶಕರಾದ ಪುರುಷೋತ್ತಮ್, ಬಿಎಸ್ ಗೌಡ, ಆನ್ಮಾನಹಳ್ಳಿ ಪ್ರಕಾಶ್, ಕಲ್ಲಹಳ್ಳಿ ರಾಜು, ತಾಮಸಂದ್ರ ಸತೀಶ್, ಗ್ರಾಮಸ್ಥರುಗಳಾದ ನಾಗರಾಜ ಅರಸು, ರಘು ಅರಸ್, ಮರಿಯಪ್ಪ, ರಾಮಲಿಂಗು, ಕಲ್ಲಹಳ್ಳಿ ಉಮೇಶ್, ಸದಾ ಮುನಿರಾಜು, ವೆಂಕಟಗಿರಿಯಪ್ಪ ಉಪಸ್ಥಿತರಿದ್ದರು.
ಎಲ್ಲ ಏನು ವೈಕುಂಠ ಪ್ರತಿ ವರ್ಷದಂತೆ ಕಲ್ಲಳ್ಳಿ ಶ್ರೀನಿವಾಸನ ಸನ್ನಿಧಿಯಲ್ಲಿ ನೆರವೇರುತ್ತೆ. ಎಂದಿನಂತೆ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಪೂಜಾ ದರ್ಶನ ಪ್ರಾರಂಭ ಆಗ್ತದೆ. ಅದಾದ ನಂತರ ಎಲ್ಲ ಭಕ್ತರು ಶಾಂತ ರೀತಿಯಲ್ಲಿ ಬಂದು ಭಗವಂತನ ದರ್ಶನವನ್ನ ನಾವು ಮಾಡಬೇಕು. ದಯವಿಟ್ಟು ಸರ್ ಸರ್ ಬನ್ನಿ. ಎಲ್ಲ ಭಕ್ತಾದಿಗಳು ಬಂದು ಶಾಂತ ರೀತಿಯಲ್ಲಿ ದರ್ಶನ ಮಾಡಬೇಕು. ಮತ್ತು ದರ್ಶನಕ್ಕೆ ವಿಶೇಷ ದರ್ಶನದ ಒಂದು ಕ್ಯೂನು ಸಹ ಇರುತ್ತೆ, ಮಾಮೂಲಿ ಜನರಲ್ ದರ್ಶನವೂ ಸಹ ಇರುತ್ತೆ. ಎಲ್ಲರೂ ಬಂದು ಭಕ್ತಾದಿಗಳು ಭಗವಂತನಲ್ಲಿ ದರ್ಶನ ಮಾಡಿ ಪಾತ್ರರಾಗಿ ಪುನೀತರಾಗಬೇಕು. ಮತ್ತು ಅದೇ ರೀತಿಯಿಂದ ಈಗ ಹೊಸದಾಗಿ ಕಲ್ಲಳ್ಳಿ ದೇವಸ್ಥಾನದ ಜೀರ್ಣೋದ್ಧಾರದ ಒಂದು ಕೆಲಸವನ್ನು ಸಹ ಪ್ರಾರಂಭ ಮಾಡ್ತಾ ಇದ್ದೀವಿ. ಎಲ್ಲ ಈಗ ಹೊಸದಾಗಿ ಸಮಿತಿ ಬಂದಿದೆ, ಹಳೆ ಸಮಿತಿನೂ ಸಹ ಒಡುಗು ಜೊತೆಗೂಡಿ ಮತ್ತು ಎಲ್ಲ ನಮ್ಮ ಈ ದೇ ದೇವಸ್ಥಾನದ ಎಲ್ಲ ಭಕ್ತಾದಿಗಳು, ನಮ್ಮೆಲ್ಲ ಗ್ರಾಮಸ್ಥರುಗಳು ಎಲ್ಲ ಸೇರು ಸೇರಿ ಒಂದು ಜೀರ್ಣೋದ್ಧಾರ ಕಾರ್ಯಕ್ರಮವನ್ನು ಮಾನ್ಯ ಶಾಸಕರ ಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಸಾಹೇಬರು ಮತ್ತು ಮಾಜಿ ಎಂ ಪಿಗಳಾದಂಥ ಸಂಸದರಾದಂಥ ಡಿ ಕೆ ಸುರೇಶ್ ಅವರು, ಎಮ್ ಎಲ್ ಸಿ ಅವರು ಮತ್ತು ಎಲ್ಲರೂ ಸೇರಿ ಸಹ ಒಂದು ಈ ಕಮಿಟಿಯನ್ನು ಹೊಸದಾಗಿ ಮಾಡಿದ್ದಾರೆ. ಈ ಕಮಿಟಿ ವತಿಯಿಂದ ಈಗ ದೇಣಿಗೆನೂ ಸಹ ಕೊಡಲಿಕ್ಕೆ ಪ್ರಾರಂಭ ಆಗಿದೆ. ಮೊನ್ನೆ ನಮ್ಮ ದೌನಮ್ ಜ್ಯುವೆಲ್ಲರ್ಸ್ನವರು ಮತ್ತು ಸಿಂಧೂರ್ ಗ್ರೂಪ್ಸ್ನವರು ಎಲ್ಲರೂ ಸಹ ಈಗಾಗಲೇ ಮೂವತ್ತೈದು ಲಕ್ಷ ದುಡ್ಡನ್ನು ಕೊಡ್ತೀವಿ ಅಂತ ಹೇಳಿ ಎಲ್ಲ ನಮ್ಮ ಮುಖಂಡರುಗಳು ಸಹ ದೇಣಿಗೆಯನ್ನು ಪ್ರಾರಂಭ ಮಾಡಿದ್ದಾರೆ. ಈ ವೈಕುಂಠ ಏಕಾದಶಿ ಸ ಬರತಕ್ಕಂಥ ಎಲ್ಲ ಭಕ್ತಾದಿಗಳು ಈ ಜೀರ್ಣೋದ್ಧಾರಕ್ಕೆ ದೇಣಿಗೆಯನ್ನು ಈ ಸಮಿತಿ ಅವರು ದೇವಸ್ಥಾನದಲ್ಲಿ ಉಪಸ್ಥಿತರಿರ್ತಾರೆ. ಅವರಿಗೆ ದೇಣಿಗೆಯನ್ನು ಭಕ್ತಾದಿಗಳು ಹೆಚ್ಚಿನ ರೀತಿಯಲ್ಲಿ ಕೊಡಬೇಕಂತ ಈ ಸಂದರ್ಭದಲ್ಲಿ ನಮ್ಮ ಸಮಿತಿ ವತಿಯಿಂದ ಎಲ್ಲ ಕೇಳ್ತೀವಿ. ಅದೇ ರೀತಿಯಾಗಿ ಇಲ್ಲಿ ನಮ್ಮ ದೇವಸ್ಥಾನದ ಕಾರ್ಯಕ್ರಮಗಳಿಗೆ ಆರಕ್ಷಕ ಇಲಾಖೆಯವರು ಸಹ ಇನ್ಸ್ಪೆಕ್ಟರ್ ಸಹ ಬಂದಿದ್ದಾರೆ. ಅವರು ಸಹ ಒಳ್ಳೆ ಇಲ್ಲಿ ಸಹಕಾರ ಕೊಟ್ಟು ನಾಳೆ ಎಲ್ಲ ಇಲ್ಲಿ ಈ ಕಾರ್ಯವನ್ನು ನೆರವೇರಿಸ್ಕೊಡ್ಬೇಕು ಅಂತ ಹೇಳಿ ನಮ್ಮ ಸಮಿತಿ ಪತಿ ವತಿಯಿಂದ ನಾವು ಅವ್ರನ್ನ ಕೇಳ್ಕೊತೀವಿ. ಅವರು ಸಹ ಕಾನೂನು ಸಲಹೆಗಳನ್ನು ಈ ಇವತ್ತು ಕೊಡಬೇಕು ಅಂತೇಳಿ ಅವರಲ್ಲೂ ಸಹ ಮನವಿಯನ್ನು ಮಾಡ್ತೀವಿ. ಎಲ್ರಿಗೂ ನಮಸ್ಕಾರ. ಶ್ರೀನಿವಾಸನ ದರ್ಶನ ಆಗ್ಬೇಕು ಅಂತೇಳಿ ಎಲ್ಲರಲ್ಲಿ ವಿನಂತಿ.
ನಾಳೆ ವೈಕುಂಠ ಏಕಾದಶಿ ವೈಕುಂಠ ಏಕಾದಶಿ ಪ್ರಯುಕ್ತ ವಿಶೇಷ ಕಾರ್ಯಕ್ರಮಗಳಿದೆ.
ಜೋರಾಗಿ ಮಾತಾಡಿ, ಜೋರಾಗಿ ಮಾತಾಡಿ.
ಎಂದಿನಂತೆಯೇ ಪ್ರತಿ ವರ್ಷದಂತೆಯೂ ಈ ವರ್ಷವೂ ಕೂಡ ನಮ್ಮ ಕಲ್ಲಳ್ಳಿನಲ್ಲಿ ವಿಜೃಂಭಣೆಯಿಂದ ನಮ್ಮ ಸಮಿತಿ, ಈ ಒಂದು ಹೊಸದಾಗಿ ಏನಾಗಿದೆ ಸಮಿತಿ, ವ್ಯವಸ್ಥಾಪನಾ ಸಮಿತಿ, ಅವರು ಕೂಡ ಎಲ್ಲ ನಿರ್ದೇಶಕರು ಒಗ್ಗೂಡಿ ಹೆಚ್ಚಿನ ರೀತಿ ಗ್ರಾಮಸ್ಥರು, ಭಕ್ತಾದಿಗಳು ಎಲ್ಲರೂ ಸೇರಿ ಉತ್ಸಾಹದಿಂದ ಆ ಹಬ್ಬದ ರೀತಿ ಜಾತ್ರೆ ರೀತಿಯಲ್ಲಿ ಮಾಡಬೇಕು ಅಂತೇಳಿ ಇವತ್ತು ಒಂದು ಸಭೆ ಕರೆದಿದ್ದಾರೆ. ಈ ಸಭೆಯಲ್ಲಿ ನಾಳೆ ವೈಕುಂಠ ಏಕಾದಶಿ ಕಾರ್ಯಕ್ರಮಕ್ಕೆ ಬೆಳಗಿನ ಜಾವ ನಾಲ್ಕು ಗಂಟೆಗೆ ದೇವರ ದರ್ಶನ ಮಾಡೋದಕ್ಕೆ ವೈಕುಂಠ ದ್ವಾರದಲ್ಲಿ ದೇವಾಲಯ ದೇವರ ಇಟ್ಟು ಪೂಜೆ ಮಾಡ್ತಾರೆ. ನಾಲ್ಕು ಗಂಟೆಗೆ ಎಲ್ಲ ಭಕ್ತಾದಿಗಳಿಗೂ ವ್ಯವಸ್ಥೆ ಇರುತ್ತೆ. ಆದ್ದರಿಂದ ಭಕ್ತಾದಿಗಳು ನಾಲ್ಕು ಗಂಟೆಗೆ ಬರ್ಬೋದು. ಹಾಗೇ ಆಗಿ ಇನ್ನು ವಿಶೇಷ ದರ್ಶನಕ್ಕಾಗಿ ಒಬ್ಬರಿಗೆ ಐವತ್ತು ರೂಪಾಯಿ ಟಿಕೆಟ್ ಮಾಡಲಾಗಿದೆ. ಅವರಿಗೆ ವಿಶೇಷ ದರ್ಶನ ಇದೆ. ಹಾಗೆ ಯಾಕೆ ಪಾಸ್ ಮಾಡಲಿಲ್ಲ ನಾವು, ಯಾಕೆ ಪಾಸ್ ಮಾಡಲಿಲ್ಲ ಅಂದರೆ ಅಲ್ಲಿ ಮೇಲು ಕೀಳು ಬೇಡ ಅನ್ನೋ ಒಂದು ಕಾರಣದಿಂದ ನಾವು ಪಾಸ್ ಮಾಡಲಿಲ್ಲ. ಪಾಸ್ನ ಕ್ಯಾನ್ಸಲ್ ಮಾಡಿ ವಿಶೇಷ ದರ್ಶನಕ್ಕಾಗಿ ಐವತ್ತು ರೂಪಾಯಿ ಟಿಕೆಟ್ ಮಾಡಲಾಗಿದೆ. ಭಕ್ತಾದಿಗಳು ಅದನ್ನೆಲ್ಲ ಉಪಯೋಗ ಮಾಡ್ಕೋಬೋದು. ಹಾಗೆ ನಮ್ಮ ದೇವಸ್ಥಾನದ ವತಿಯಿಂದ ತುಪ್ಪದ ಲಾಡು ಪ್ರಸಾದನ ಈ ಸಾರಿ ನಾವು ಆರಂಭಿಸಿದ್ದೀವಿ. ಅದ್ರ ಜೊತೆಯಲ್ಲಿ ನಮ್ಮ ಕಲ್ಲಳ್ಳಿ ವೆಂಕಟರಮಣ ಸ್ವಾಮಿ ಇವು ಇಲ್ಲೇನಿದೆಯೋ ನಮ್ಮ ಮೂರ್ತಿ, ಅದೇ ಫೋಟೋನ ನಮ್ಮ ಭಕ್ತಾದಿಗಳಿಗೆ, ತಗೊಂಡೋಗುವಂಥವ್ರಿಗೆ, ಇಚ್ಛೆ ಉಳ್ಳವರಿಗೆ ಇಲ್ಲಿ ಇರ್ತಕ್ಕಂಥ ದೇವಾಲಯದ ಫೋಟೋನೇ ಮಾಡಿಸಿದ್ದೀವಿ. ಲಕ್ಷ್ಮೀ ಅಲಂಕಾರದ ಫೋಟೋ ಕೂಡ ಮಾಡಿಸಿದ್ದೀವಿ. ವೆಂಕಟರಮಣ ಸ್ವಾಮಿ ಲಕ್ಷ್ಮೀ ಅಲಂಕಾರದ ಫೋಟೋ ಕೂಡ ನಾವು ಮಾಡಿಸಿದ್ದೀವಿ. ಇನ್ನು ಜೀರ್ಣೋದ್ಧಾರ ಕಾರ್ಯಕ್ರಮನ ನಾವು ಈಗ ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದೀವಿ. ಜೀರ್ಣೋದ್ಧಾರಕ್ಕೆ ಮುಂದಿನ ಇರ್ತಕ್ಕಂಥ ಊರನ್ನು ತೆಗಿಬೇಕಂತೇಳಿ ಈ ಒಂದು ದೇಣಿಗೆ ತೀರ್ಮಾನ ಮಾಡಿದ್ದೀವಿ. ಆ ತೀರ್ಮಾನ ತೀರ್ಮಾನಿಗೆ ಮೊನ್ನೆ ಒಂದು ಸಭೆ ಕರೆದಿದ್ವಿ. ಆ ಸಭೆಯಲ್ಲಿ ಒಂದು ಮೂವತ್ತೈದು ನಲವತ್ತು ಲಕ್ಷ ಒಂದೇ ಸಭೆಯಲ್ಲಿ ದೇಣಿಗೆ ಮುಖಾನ ನಮಗೆ ಮಾಹಿತಿ ಕೊಟ್ಟಿದ್ದಾರೆ.
ದೇಣಿಗೆ ಬಂದಿದೆ.
ಕೊಡ್ತೀನಿ ಅಂತೇಳಿ ಅವರು ಕೂಡ ಚೆಕ್ ಕೊಡೋಕ್ಕೆ ಮುಂದಾಗಿದ್ದಾರೆ. ನಾವು ಬ್ಯಾಂಕ್ ಅಕೌಂಟ್ಗೆ ಹಾಕಬೇಕು ಅಂತೇಳಿ ಅದರಿಂದ ನಾವು ಚೆಕ್ಕಿನ ತಗೊಂಡಿಲ್ಲ. ನಾವು ಬರುವಾರ ಇಂದ ತಗೊಳ್ತೀವಿ. ನಾಳೆಯಿಂದ ದೇಣಿಗೆ ಕೂಡ ಕಲೆಕ್ಷನ್ ಮಾಡ್ತಾಯಿದ್ವಿ. ಮುಂದೆನೂ ಕೂಡ ಮಾಡಿದ್ವಿ, ಸಣ್ಣ ಪ್ರಮಾಣದಲ್ಲಿ ನಾವು ಮಾಡಿದ್ವಿ.
ಭಕ್ತಾದಿಗಳು ಬಂದು.
ಈಗ ಹೆಚ್ಚಿನ ರೀತಿ ನಾವು ಆರಂಭ ಮಾಡಿರೋದ್ರಿಂದ ತಾವು ಶಕ್ತಿ ಅನುಸಾರವಾಗಿ ತಾವು ಕೊಡ್ಬೋದು. ಮುಂದೆ ಊರು ತೆಗಿಯೋಕ್ಕೆ ನಮಗೆ ಭಾಳ ಇಂಪಾರ್ಟೆಂಟ್ ಆಗಿರೋದ್ರಿಂದ ಇಪ್ಪತ್ತೆಂಟು ಮನೆಗಳಿದ್ದು ಅವರಿಗೆಲ್ಲ ಮನೆ ಕಟ್ಕೊಡ್ಬೇಕು, ಜಾಗ ಕೊಡಬೇಕು, ಅವ್ರ ವಸತಿ ವ್ಯವಸ್ಥೆಗಳು ಮಾಡಬೇಕು ಅಂತೇಳಿ ಜಾಗ ಕೂಡ ಈಗ ಆಲ್ರೆಡಿ ಖರೀದಿ ಮಾಡಿದ್ದೀವಿ. ಮೂವತ್ತ್ಮೂರು ಕುಂಟೆ ಜಾಗನ ನಮ್ಮ ಅರಸನವರು ಕೊಟ್ಟಿದ್ದಾರೆ. ಅರಸನವ್ರ ಪಾಪ ಅರ್ಧ ರೇಟ್ ಕೊಟ್ಟಿದ್ದಾರೆ ದೇವ್ರಿಗೆ ಅಂತೇಳಿ. ಅಲ್ಲಿ ನಡೀತಾ ಇರ್ತಕ್ಕಂಥ ಜಾಗದಲ್ಲಿ ಅರಸು ಅಂತಂದವ್ರಿಗೆ ನಾವು ಒಂದು ಹೆಮ್ಮೆ ವಿಷಯ, ನಮಗೆಲ್ಲ ಹೆಮ್ಮೆ ವಿಷಯ ಅರಸು ಅಂತಂದವ್ರ ಬಗ್ಗೆ ಮಾತಾಡಬೇಕು ಅಂದರೆ. ಅವತ್ತಿನ ಕಾಲದಿಂದನೂ ನಮ್ಮ ಜೀರ್ಣೋದ್ಧಾರಕ್ಕಾಗಲಿ ಇಲ್ಲ ಅಥವಾ ದೇವಸ್ಥಾನ ಜೀರ್ಣೋದ್ಧಾರ ಮಾಡಿದಾಗಿಂದನೂ ಅವರೇ ಮಂತಂದವರೇ ಮೊದಲನೇ ಸ್ಥಾನದಲ್ಲಿದ್ದಾರೆ. ಅವ್ರ ಮಂತನಕ್ಕೂ ನನ್ನ ಕೃತಜ್ಞತೆ ಸಲ್ಲಿಸ್ತಾ ಇನ್ನು ಮುಂದಿನ ಬರಬೇಕಾದಂಥ ಕೆಲಸ ದೇಣಿಗೆ ಕಾರ್ಯಕ್ರಮ ದಯಮಾಡಿ ತಮ್ಮ ಭಕ್ತಿ ಅನುಸಾರವಾಗಿ ದೇಣಿಗೆ ಕೊಡಬೇಕು ಅಂತ ಮನವಿ ಕೂಡ ಮಾಡ್ಕೊಳ್ತಾ ಇದ್ದೀವಿ. ನಮ್ಮ ಇರ್ತಕ್ಕಂಥ ಭಕ್ತಾದಿಗಳು, ಊರಿನ ಗ್ರಾಮಸ್ಥರು ಎಲ್ಲ ಹೆಚ್ಚಿನ ರೀತಿ ಸಹಕರಿಸಿ ನಮಗೆ ಈ ಕ ನಮ್ಮ ಭಗವಂತನ ಕೃಪೆಗೆ ಪಾತ್ರರಾಗಬೇಕು ಅಂತ ಮನವಿ ಮಾಡ್ಕೊಳ್ತಾ ಇದ್ದೀವಿ.